Hello everyone, welcome back to my cooking blog. ಇವತ್ತು ನಮ್ಮ ಮನೆಯಲ್ಲಿ ರಾತ್ರಿ ಊಟಕ್ಕೆ ಡಿನ್ನರ್ ಸ್ಪೆಷಲಾಗಿ ಇರಲಿ ಅಂತ ಏನಾದರೂ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆನೂ ರೈಸ್ ಐಟಮ್ ಮಾಡಿದ್ದೆ ಪಲಾವ್ ಥರ. ಸೊ ಮಧ್ಯಾಹ್ನನೂ ರೈಸ್ ಆಗಿತ್ತು. ಸೊ ರಾತ್ರಿಗೂ ರೈಸ್ ತಿನ್ನೋದಕ್ಕೆ ಬೇಜಾರಾಯಿತು. ಸೊ ಹಾಗಾಗಿ ಸ್ಪೆಷಲಾಗಿ ಏನಾದರೂ ಇರಲಿ ಅಂತ ಅಂದ್ಬಿಟ್ಟು ಇವತ್ತು ಪನ್ನೀರ್ ಬಟರ್ ಮಸಾಲ ಮಾಡೋಣ ಸಿಂಪಲಾಗಿ ಅಂತ ಇಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಪನ್ನೀರ್ ಬಟರ್ ಮಸಾಲಾಗೆ ಫಸ್ಟು ನಾನು 3 ಟೊಮ್ಯಾಟೊ ದಪ್ಪ ದಪ್ಪದಾಗಿ ಹೆಚ್ಚಿ ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಏನು ಫಸ್ಟೇ ಫ್ರೈ ಮಾಡಬೇಕು ಅಂತೆಲ್ಲ ಏನೂ ಇಲ್ಲ, ತುಂಬ ಸಿಂಪಲಾಗಿ ಹೇಳ್ಕೊಡ್ತೀನಿ ನಾನು. ಹಾಗೆಯೇ ಒಂದು 10ರಿಂದ 15 ಗೋಡಂಬಿ ಒಂದು 20ರಿಂದ 25 ನಿಮಿಷ ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಮೇಯ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೂ ಹಾಕೋಬೋದು ಅಥವಾ ಈ ರೀತಿ ಹೋಲಾದರೂ ಹಾಕೋಬೋದು. ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀನಿ, ಶುಂಠಿ ಹಾಕಿದ್ದೀನಿ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ. ಇದು ಟೇಸ್ಟಿಗೆ ಅಷ್ಟೇ, ಖಾರಕ್ಕೆ ನಾವು ರೆಡ್ ಚಿಲ್ಲಿ ಪೌಡ್ರನ್ನ ಯೂಸ್ ಮಾಡ್ತೀವಿ. ಸೊ ಹಸಿಮೆಣಸಿನ್ಕಾಯಿ ಜಾಸ್ತಿ ಬೇಡ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1.5 ಟೇಬಲ್ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಜಾಸ್ತಿ ಹಾಕೋಬೋದು. ಹಾಗೆಯೇ ಕೊರಿಯಾಂಡರ್ ಪೌಡರ್, ಧನಿಯಾ ಪುಡಿ ಹಾಕ್ತಾಯಿದ್ದೀನಿ 1 ಟೇಬಲ್ ಸ್ಪೂನ್ ಆಗುವಷ್ಟು. ಇವಿಷ್ಟನ್ನು ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ಮೊದಲೆಲ್ಲ ಪನ್ನೀರ್ ಬಟರ್ ಮಸಾಲ ಅಂದರೆ ಫಸ್ಟು ಈರುಳ್ಳಿ, ಟೊಮ್ಯಾಟೊ, ಇನ್ನು ಮಿಕ್ಕಿದ ಎಲ್ಲ ಏನೇನು ಪದಾರ್ಥ ಇವಾಗ ಹಾಕಿದ್ನಲ್ಲ ಅದನ್ನು ಫ್ರೈ ಮಾಡಿ ಆ ನಂತರ ನಾವು ರುಬ್ಕೊತೀವಿ. ಸೊ ಇದರಲ್ಲಿ ಏನು ಫ್ರೈ ಮಾಡೋ ಹಾಗಿಲ್ಲ, ಬೇಗನೆ ಆಗಿಬಿಡುತ್ತೆ. ನೋಡಿ, ಈ ರೀತಿ ಫೈನಾಗಿ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಇದು ಬೇಸ್, ಇದು ಚೆನ್ನಾಗಿ ಬಂದರೆ ನಮಗೆ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಪನ್ನೀರ್ ಬಟರ್ ಮಸಾಲ ಅಂದ ತಕ್ಷಣ ಪನ್ನೀರ್ ಬೇಕೇ ಬೇಕು. ನಾನಿಲ್ಲಿ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಸ್ವಲ್ಪ ನೀರಲ್ಲಿ ಹಾಕಿಟ್ಕೊಂಡಿದ್ದೆ ಸಾಫ್ಟಾಗಿರಲಿ ಅಂತ. ಇವಾಗ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ, ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿನ ಹಾಕಿಬಿಟ್ಟು ಮೊದಲಿಗೆ ಪನ್ನೀರನ್ನ ಫ್ರೈ ಮಾಡ್ಕೋಬೇಕು. ಪನ್ನೀರು ಸಾಫ್ಟಾಗಿರೋ ಕಾರಣ ಮೊದಲಿಗೆ ಹಾಕಿದ ತಕ್ಷಣ ಕೈ ಆಡಿಸ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಅದೆಲ್ಲ ಪುಡಿ ಪುಡಿ ಆದಂಗೆ ಕಟ್ ಆಗಿಬಿಡುತ್ತೆ, ಆವಾಗ ಅದು ಚೆನ್ನಾಗಿ ಬರಲ್ಲ. ಸೊ ಸ್ವಲ್ಪ ಅದು ಫ್ರೈ ಆದ ನಂತರ ಈ ರೀತಿ ಒಂದು ಹಲ್ಲೆ ಸಹಾಯದಿಂದ ನೀಟಾಗಿ ಸ್ವಲ್ಪ ಗೋಲ್ಡನ್ ಕ್ರಿಸ್ಪ್ ಆಗೋವರೆಗೆ ಫ್ರೈ ಮಾಡಿ ತೆಗೆದಿಟ್ಕೊಳ್ಳಿ. ಈ ರೀತಿ ಪನ್ನೀರನ್ನ ಮಾಡೋದ್ರಿಂದ ಪನ್ನೀರ್ ಚೆನ್ನಾಗಿ ಸಾಫ್ಟಾಗಿಯೂ ಇರುತ್ತೆ, ಅದರಲ್ಲೂ ಸ್ವಲ್ಪ ಫ್ಲೇವರ್ಸ್ ಎಲ್ಲ ಉಳ್ಕೊಳ್ಳುತ್ತೆ. ಇಲ್ಲ ನಮಗೆ ಸಪ್ಪೆ ಸಪ್ಪೆ ಆಗೇ ಬೇಕು ಅಂದರೆ ನೀವು ಎಂಡಲ್ಲಿ ಏನು ಫ್ರೈ ಮಾಡ್ದೇ ಹಾಕೋಬೋದು. ಪನ್ನೀರ್ ಪೀಸಸ್ನ ಇವಾಗ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಅದೇ ಪ್ಯಾನಿಗೆ ಇನ್ನೊಂದು ಸ್ವಲ್ಪ ಎಣ್ಣೆ, ಹಾಗೆಯೇ ಬಟರ್ ಮಸಾಲ ಅಂದ ತಕ್ಷಣ ಬಟರ್ ಇಲ್ಲದೆ ಹೋದರೆ ಹೇಗೆ, ಸೊ ಒಂದು 2 ಪೀಸ್ ಆಗುವಷ್ಟು ಬಟರ್ನ ಸಹ ಸೇರಿಸಿದ್ದೀನಿ. ರೆಡಿಮೇಡ್ ಅಂಗಡೀಲಿ ಸಿಗುತ್ತಲ್ಲ ಆ ಬಟರ್ ಇದು. ಈ ರೀತಿ ಕಟ್ ಮಾಡಿ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರಿಜ್ನಲ್ಲಿ. ಸೊ ಬೇಕಾದಾಗ ಈ ರೀತಿ ಗ್ರೇವೀಸ್ಗೆಲ್ಲ ಯೂಸ್ ಮಾಡ್ಕೋತೀನಿ. ಇದಕ್ಕೆ ಸ್ವಲ್ಪ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಸ್ವಲ್ಪ ಜೀರಿಗೆ ಇವಿಷ್ಟನ್ನು ಹಾಕಿ ಒಂದು 10ರಿಂದ 15 ಸೆಕೆಂಡ್ ಫ್ರೈ ಮಾಡಿ, ಒಂದು ಈರುಳ್ಳಿ ಈ ರೀತಿ ಸಣ್ಣ ಸಣ್ಣದಾಗಿ ಚಾಪ್ ಮಾಡಿರೋದನ್ನು ಹಾಕಿ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಈರುಳ್ಳಿ ಪೇಸ್ಟ್ ಏನೂ ಹಾಕೋ ಹಾಗಿಲ್ಲ ಇದಕ್ಕೆ, ಈರುಳ್ಳಿ ಮೇಯ್ನ್ ಇದೇನೆ. ನೋಡಿ, ಇಲ್ಲಿ ಈರುಳ್ಳಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ, ಗೋಲ್ಡನ್ ಬ್ರೌನ್. ಇವಾಗ ನಾನು ಏನು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ, ಟೊಮ್ಯಾಟೊ ಜೊತೆಗೆ ಮಿಕ್ಕಿದ ಎಲ್ಲ ಪದಾರ್ಥಗಳನ್ನ ಹಾಕಿ ಆ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಳಿ ಇವಾಗ. ಹಾಗೆಯೇ ಇದಕ್ಕೆ ಗ್ರೇವಿಗೆ ನಿಮಗೆ ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಒಟ್ಟಿಗೆ ಜಾಸ್ತಿ ಹಾಕ್ಬಿಡ್ಬೇಡಿ, ಯಾಕೆಂದರೆ ಪನ್ನೀರ್ ಬಟರ್ ಮಸಾಲ ಸ್ವಲ್ಪ ಗ್ರೇವಿ ಥಿಕ್ಕಾಗಿ ಬರಬೇಕು. ಗಟ್ಟಿ ಇತ್ತು ಅಂದ್ರೇ ಸ್ವಲ್ಪ ಚೆನ್ನಾಗಿ ಬರುತ್ತೆ. ತುಂಬ ನೀರಾಗೋಯ್ತು ಅಂತ ಅಂದರೆ ಅದೊಂಥರ ಗೊಜ್ಜು ಗೊಜ್ಜು ಥರ ಆಗುತ್ತೆ, ಚೆನ್ನಾಗಿರಲ್ಲ. ಆಮೇಲೆ ನೀವು ಜಾಸ್ತಿ ಹೊತ್ತು ಕುದಿಸ್ತಾ ಇರಬೇಕಾಗುತ್ತೆ ಅದು ಗಟ್ಟಿ ಆಗೋವರೆಗೂ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಯಾವುದೇ ನಾರ್ತ್ ಇಂಡಿಯನ್ ಗ್ರೇವಿ ಆದ್ರೂ ಸ್ವಲ್ಪ ಸಕ್ಕರೆ, ಟೊಮೆಟೊ ಜಾಸ್ತಿ ಹಾಕಿರ್ತೀವಲ್ವ, ಆ ಹುಳಿನ ಬ್ಯಾಲೆನ್ಸ್ ಮಾಡಲಿಕ್ಕೆ ಸ್ವಲ್ಪ ಸಕ್ಕರೆ ಹಾಕಲೇಬೇಕು. ಇವಾಗ ಇದು ಒಂದು ಕುದಿ ಬರೋವರೆಗೆ ಚೆನ್ನಾಗಿ ಕುದಿಸಿ. ನೋಡಿ, ಇವಾಗ ಒಂದು ಕುದಿ ಬರ್ತಾ ಇದೆ, ಬಟ್ ಇನ್ನೂ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿಲ್ಲ. ಇದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ಯಾಕೆಂದರೆ ಗೋಡಂಬಿ ಎಲ್ಲ ಹಾಕಿ ನಾವು ರುಬ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ ಸ್ವಲ್ಪ ಗಟ್ಟಿ ಆಗ್ತಾ ಇದ್ದ ಹಾಗೆ ಹೊರಗಡೆ ಎಲ್ಲ ಸ್ವಲ್ಪ ಹಾರ್ಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಸೊ ಹಾಗಾಗಿ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸ್ಬೇಕು. ನೋಡಿ, ಇವಾಗ ಸೈಡಲ್ಲೆಲ್ಲ ಈ ರೀತಿ ಎಣ್ಣೆ ನಾವೇನು ಹಾಕಿರ್ತೀವಲ್ಲ ಅದೆಲ್ಲ ಸೈಡಲ್ಲೆಲ್ಲ ಬಿಟ್ಟು ಬರುತ್ತೆ. ಆವಾಗ ಗ್ರೇವಿ ಚೆನ್ನಾಗಿ ಬೆಂದಿದೆ ಅಂತ ಹೇಳಿ ಅರ್ಥ. ಏಕೆಂದರೆ ನಾವು ಎಲ್ಲ ಹಸಿ ಹಾಗೆ ರುಬ್ಕೊಂಡಿರೋದ್ರಿಂದ ಗ್ರೇವಿ ಚೆನ್ನಾಗಿ ಬೇಯಿಸಬೇಕು, ಇಷ್ಟೇ ನಮಗೆ ಮಾಡಬೇಕಾಗಿರೋಂಥ ಕೆಲಸ. ಸೊ ಇವಾಗ ಫೈನಲ್ ಆಗಿ ಪನ್ನೀರ್ನ ಫಸ್ಟೇ ಫ್ರೈ ಮಾಡಿ ರೆಡಿ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಎಂಡಲ್ಲಿ ಹಾಕಬೇಕು. ಫಸ್ಟೇ ಏನೂ ಹಾಕಬಾರ್ದು. ಇನ್ನೇನು ಸ್ಟವ್ ಆಫ್ ಮಾಡ್ತಾಯಿದ್ದೀವಿ 2-3 ನಿಮಿಷ ಅನ್ನೋವಾಗ ಹಾಕಿ, ಜೊತೆಗೆ ಸ್ವಲ್ಪ ಫ್ರೆಶ್ ಕ್ರೀಮ್ ಅಥವಾ ಹಾಲಿನ ಕೆನೆ ಇದ್ದರೆ ಹಾಲಿನ ಕೆನೆನಾದರೂ ಹಾಕೋಬೋದು. ನಾನಿಲ್ಲಿ ಅಮೂಲ್ ಫ್ರೆಶ್ ಕ್ರೀಮ್ನ ಒಂದು 3 ಟೇಬಲ್ ಚಮಚ ಆಗೋಷ್ಟು ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ತಿಕ್ಕಾಗಿ ಬೇಕು ಗ್ರೇವಿ, ಕ್ರೀಮಿಯಾಗಿ ಬೇಕು ಗ್ರೇವಿ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೇಕಿದ್ದರೆ ಕಸೂರಿ ಮೇಥಿ ಹಾಕೋಬೋದು. ನಾನು ಕಸೂರಿ ಮೇಥಿ ಪನ್ನೀರ್ನ ಫ್ರೈ ಮಾಡಬೇಕಾದ್ರೆ ಹಾಕಿದ್ದೆ ಅಲ್ವಾ, ಸೊ ಹಾಗಾಗಿ ಇಲ್ಲಿ ಕಸೂರಿ ಮೇಥಿನ ಹಾಕ್ತಾಯಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಕುದಿಸ್ಕೊಳ್ಳಿ ಅಷ್ಟೇ, ರೆಡಿ ಆಗಿಬಿಡುತ್ತೆ. ಕ್ರೀಮ್ ಹಾಕಿದ್ಮೇಲೆ ಜಾಸ್ತಿ ನಾವು ಕುದಿಸ್ಲಿಕ್ಕೆ ಹೋಗಬಾರ್ದು. ಸೊ ನೋಡಿ, ಇವಾಗ ಪನ್ನೀರ್ ಬಟರ್ ಮಸಾಲ ರೆಸ್ಟೋರೆಂಟ್ ಸ್ಟೈಲಲ್ಲಿ ರೆಡಿ ಆಗೋಯ್ತು. ಇದಕ್ಕೆ ನಾನು ರೆಡಿಮೇಡ್ ಮಲಬಾರ್ ಪರಾಟ ಸಿಗುತ್ತೆ ನೋಡಿ ಅಂಗಡಿಗಳಲ್ಲಿ, ಅದನ್ನು ನಾನಿವತ್ತು ಇದಕ್ಕೆ ಕಾಂಬಿನೇಷನ್ ಆಗಿ ಸರ್ವ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತಣ್ಣಗಾದ ನಂತರ ನೋಡಿ, ಗ್ರೇವಿ ಥಿಕ್ನೆಸ್ ಇಷ್ಟಾದರೂ ಇರಬೇಕು. ತುಂಬ ತೆಳು ಮಾಡ್ಕೋಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಗ್ರೇವಿಗೂ ಇರಬೇಕು, ಈ ಕಡೆ ಪನ್ನೀರು ಚೆನ್ನಾಗಿ ಸಿಗಬೇಕು ಒಬ್ಬೊಬ್ರಿಗೂ. ಸೊ ಈ ರೀತಿ ಆದರೆ ಸೂಪರಾಗಿ ಬರುತ್ತೆ. ಸೊ ನೋಡಿದ್ರಿ ಅಲ್ವಾ, ಸಿಂಪಲಾಗಿ ಮನೆಯಲ್ಲೇ ಎಷ್ಟು ಕಡಿಮೆ ಸಮಯದಲ್ಲಿ ಕಡಿಮೆ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಏಕ್ದಮ್ ರೆಸ್ಟೋರೆಂಟ್ ಸ್ಟೈಲ್ನಲ್ಲೇ ಇರುವಂಥ ಪನ್ನೀರ್ ಬಟರ್ ಮಸಾಲ ಯಾವ ರೀತಿ ಮಾಡೋದು ಅಂತ. ಪನ್ನೀರ್ ನೋಡಿ ಹಾರ್ಡ್ ಆಗಿಲ್ಲ, ಸಾಫ್ಟ್ ಆಗಿದೆ. ಎರಡೇ ಬೆರಳಲ್ಲಿ ಕಟ್ಟಾಗ್ತಾ ಇದೆ ಪನ್ನೀರ್. ಸೊ ಈ ರೀತಿ ಸಾಫ್ಟಾಗೇ ಇರಬೇಕು ಪನ್ನೀರು. ತುಂಬ ಜಾಸ್ತಿ ಫ್ರೈ ಮಾಡ್ಕೊಬಿಡ್ತು ಅಂತ ಅಂದರೆ ಹಾರ್ಡ್ ಆಗಿಬಿಡುತ್ತೆ.
ಪರೋಟ ಜೊತೆಗಂತೂ ಕಾಂಬಿನೇಷನ್ ಪನ್ನೀರ್ ಬಟರ್ ಮಸಾಲ ಸಖತ್ತಾಗಿತ್ತು. ಖಂಡಿತ ನೀವು ಟ್ರೈ ಮಾಡಿ. ಇನ್ಮೇಲೆ ಹೋಟೆಲ್ಗೆ ಹೋಗೋದು ನಿಲ್ಲಿಸಿ, ಮನೆಯಲ್ಲೇ ಮಾಡ್ಕೋತೀರಾ, ಅಷ್ಟು ರುಚಿಯಾಗಿರುತ್ತೆ. ಸೊ ಮತ್ತೆ ಸಿಗ್ತೀನಿ ಇನ್ನೊಂದು ಕುಕ್ಕಿಂಗ್ ಬ್ಲಾಗ್ನಲ್ಲಿ ಇನ್ನೊಂದು ರೆಸಿಪಿ ಜೊತೆಗೆ. ಅಲ್ಲಿವರೆಗೆ ಟೇಕ್ ಕೇರ್.